ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದಿದ್ದು BJPಯವರು ಸಿಕ್ಕಾಪಟ್ಟೆ ಕಮಿಷನ್ ಹೊಡಿತಾ ಇದ್ದಾರೆ, ಹಗರಣ ಮಾಡ್ತಾ ಇದ್ದಾರೆ ಅಂತ ಸುಳ್ಳು ಹೇಳಿ ಅಧಿಕಾರಕ್ಕೆ ಬಂದರು. ನೀವು ನೋಡಿರ್ಬೋದು, ಶಿವಕುಮಾರ್ ಅವರು ಒಂದು ಮಾತು ಹೇಳಿದ್ರು, BJPಯವರಿಗೆ ಸುಳ್ಳನ್ನು ಸತ್ಯ ಅಂತ ಹೇಳೋದಕ್ಕೆ ಬರಲ್ಲ, ಸತ್ಯನ ಸುಳ್ಳು ಅಂತ ಹೇಳಕ್ಕೆ ಬರಲ್ಲ, ಅದು ನಮ್ಮೊಬ್ಬರಿಗೆ ಮಾತ್ರ ಕರಗತ ಆಗಿರೋದು. ಅದರಿಂದ ಅದನ್ನು ಅವ್ರು ಮಾಡ್ತಾ ಇದ್ರು ನಾವು 40% ಅಂತ ಹೇಳಿ ಅದನ್ನು ಜನ ನಂಬಿಸೆ ಮಾಡೋದಕ್ಕೆ ಕೆಪಾಸಿಟಿ ನಮಗೆ ಅಂತಂದರೆ ಅವರೇ ಒಪ್ಕೊಂಡಿದ್ದಾರೆ. ನಾವು ಯಾವ ಕೂಡ ಹಗರಣೆಯನ್ನು ಮಾಡ್ದಲೇ, ಯಾವ ಪರ್ಸೆಂಟೇಜು ಇಲ್ದಲೇ ಅವರ ಅಧಿಕಾರಕ್ಕೆ ಬಂದರು. ಮತ್ತು ಸುಳ್ಳು ಸುಳ್ಳು ಆಶ್ವಾಸನೆಗಳನ್ನ ಕೊಟ್ಟು ಇವತ್ತು ಕರ್ನಾಟಕದ ಸರ್ಕಾರದ ಖಜಾನೆಯನ್ನು ಖಾಲಿ ಮಾಡಿ ಇವತ್ತು ಜನಗಳಿಗೆ ಯಾವುದೇ ಡೆವಲಪ್ಮೆಂಟ್ ವರ್ಕ್ಗಳು ಕೂಡ ಇಲ್ಲದಲೇ ರೀತಿಯಲ್ಲಿ ಬಂದರು. ಅದಕ್ಕೂ ನಾವೇನು ಅದ್ರ ಬಗ್ಗೆ ನಾವೇನು ತೊಂದರೆ ಮಾಡಿಲ್ಲ. ಆದರೆ ಬಂದಂಥ ಮೇಲೆ ಏನವರು ಅವತ್ತಿಂದ ಹೇಳ್ಕೊಳ್ತಾ ಇದ್ದಾರೆ, ನಾವು SC/ST ಪರ, ನಾವು ಕಾನೂನು ಪರ, ನಾವು ಡಾಕ್ಟರ್ ಅಂಬೇಡ್ಕರ್ ಪರ ಅಂತ. ಬಟ್ ಸರ್ಕಾರ ಬಂದಾದ ಮೇಲೆ ಅವ್ರು ಮೋಸ ಮಾಡಿರೋದೇ ಪಾಪ ಬಡವರಿಗೆ, ದೀನದಲಿತರಿಗೆ, SC/ST ಜನಾಂಗದವ್ರದ ಏನು ಜನಗಳಿಗೆ ಅವರಿಗೆ ಸಿಕ್ಕಬೇಕಾದಂಥ ಸೌಲಭ್ಯಗಳು ಅವೆಲ್ಲವನ್ನು ಕೂಡ ಕೊಳ್ಳೆ ಹೊಡೆದಿದ್ದಾರೆ. ನೀವು ನೋಡಿದಂಗೆ ಈಗ ಆಲ್ರೆಡಿ ವಾಲ್ಮೀಕಿ ಹಗರಣ ಇರ್ಬೋದು, 187 ಕೋಟಿ ಇರ್ಬೋದು. ಅದೇ ರೀತಿ ಈ SC/ST ಜನಾಂಗದವರ ಅಭಿವೃದ್ಧಿಗೋಸ್ಕರ ತೆಗೆದಿಟ್ಟಂಥ ಎಲ್ಲ ಹಣನೂ ಈ ಏನು ಯೋಜನೆಗಳಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡ್ರು ಅಂತ SC/ST SC ಜನಾಂಗಕ್ಕೆ ಸೇರಿದಂಥ ಒಬ್ಬ ಪೊಲೀಸ್ ಸಬ್ ಇನ್ಸ್ಪೆಕ್ಟ್ರನ್ನು ಅವನಿಗೆ 30 ಲಕ್ಷ ರೂಪಾಯಿ ಅವನ ಹತ್ರ ಡಿಮ್ಯಾಂಡ್ ಮಾಡಿ, ಮತ್ತು ಅಷ್ಟೇ ಅಲ್ಲ ಅವನು ಹೇಳಿದ್ದಾನೆ, ನೀನು SC ಜನಾಂಗದವನು ನನ್ನ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಇರಬಾರ್ದು ಅಂತ ಅವಮಾನ ಮಾಡಿದ್ದಾನೆ. ನಿಜವಾಗ್ಲೂ ಇದೊಂಥರ ನಾಚಿಕೆಗೇಡಿನ ಸಂಗತಿ ಇದೊಂಥರ. ಆ ಥರದ ಮಾಡಿ ಇವತ್ತು ಅಪ್ಪ ಮಗ ಇಬ್ಬರು ಕೂಡ ಅವ್ರು ಮಾಡಿಲ್ಲ ಅಂದಮೇಲೆ ಯಾಕೆ ಎಸ್ಕೇಪ್ ಆಗಬೇಕಾಗಿತ್ತು, ಓಡೋಗ್ಬೇಕಾಗಿತ್ತು. ಇಂಥ ಹಗರಣಗಳು ತುಂಬ ನಡೀತಾ ಇದ್ದಾವೆ. ಇದು ನಮ್ಮ ಕಣ್ಣಿಗೆ ಕಂಡಿರೋದು ಅಷ್ಟೇ. ಇನ್ನೂ ನಮಗೆ ಅನಿಸಿರೋ ಪ್ರಕಾರ ಈಗ ಆಲೆ ಈಚೆ ಬರ್ತಾ ಇರೋಂಥ ಪ್ರಕರಣ ನಿಗಮಗಳಿದ್ದಾವೆ. ಆ ನಿಗಮಗಳಲ್ಲಿ ಈ ಥರದ ಲಕ್ಷಾಂತರ ಕೋಟಿ, ಸಾವಿರಾರು ಕೋಟಿ ಹಗರಣಗಳು ಆಲ್ರೆಡಿ ನಡೆದಿದ್ದಾವೆ. ಅವು ಈಗ ಒಂದೊಂದೇ ಒಂದೊಂದೇ ಈಚೆಗೆ ಬರಬೇಕಾಗಿದೆ. ನಿಜವಾಗ್ಲೂ ಅವ್ರಿಗೆ ಮಾನ ಮರ್ಯಾದೆ ಇದ್ದರೆ, ಅವರು ನಿಜವಾದ ವ್ಯಕ್ತಿನೇ ಆಗಿದ್ದರೆ ಅವ್ರು ಇಷ್ಟೊತ್ತಿಗೆ ರಿಸೈನ್ ಮಾಡಿ ಫೇಸ್ ಮಾಡಬೇಕಾಗಿತ್ತು. ಯಾಕೆ ಅವ್ರು ಮತ್ತೆ ಇನ್ನೊಂದು ಎಲ್ಲೂ ಕೂಡ ನಾವು ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ, ನೀವು ಮಾಡಿಲ್ವಾ, ನೀವು ಮಾಡಿಲ್ವಾ, ನಿಮ್ಮ ಕಾಲದಲ್ಲಿ ಅಷ್ಟಾಗಿದೆ ಇಷ್ಟಾಗಿದೆ ಅಂದ್ರೆ ಅರ್ಥ ಅಲ್ಲಿಗೆ ನಾವು ಮಾಡಿದ್ದೀವಿ, ನೀವು ಮಾಡಿದ್ರೆ ಅನ್ನೋ ಥರ ಹೇಳ್ತಾರೆ. ನಾವು ಮಾಡಿದ್ರೆ ಅವ್ರದ್ದೇ ಸರ್ಕಾರ ಇದೆಯಲ್ಲ, ಎಲ್ಲನೂ ಕೂಡ ಈಚೆ ಕಳಿಬೇಕು, ಎದುರಿಸ್ತಾರೆ, ಬ್ಲ್ಯಾಕ್ ಮೇಲ್ ಮಾಡ್ತಾರೆ ನಿಮ್ಮನ್ನು. ಆ ಥರ ನಿಮ್ದು ತೆಗಿತೀವಿ ತೆಗಿತೀವಿ ಅಂತ ತೆಗೀಲಿ ಹೇಳಿ, ಯಾಕೆ ನಾವೇನು ಹಿಡ್ಕೊಳಕ್ಕಾಗುತ್ತೆ ಅವ್ರ ಸರ್ಕಾರ ಇರಬೇಕಾದ್ರೆ. ಅದರಿಂದ ಇವಾಗ ಈ ಹೋರಾಟ ನಡೆದೇ ನಡೀತದೆ, ತುಂಬ ಯಶಸ್ವಿ ಆಗುತ್ತೆ. ನಮಗನ್ಸುತ್ತೆ ಶನಿವಾರದೊಳಗೆ ನಾವು ರೀಚ್ ಆಗೋ ಅಷ್ಟೊತ್ತಿಗೆ ಸಿದ್ದರಾಮಯ್ಯನವರು ಖಂಡಿತ ರಾಜೀನಾಮೆ ಕೊಟ್ಟೇ ಕೊಡ್ತಾರೆ.